ಸಂಕಲ್ಪಪೂರ್ವಕ ಶ್ರೀ ವೇದೋಕ್ತ ಪ್ರಕಾರೇಣ ಆಚರಿತಮಾನ ಶಿವರಾತ್ರಿ ಮಹೋತ್ಸವಾಂಗತ್ವೇನ ದಕ್ಷಿಣಾಗ್ನಯೇ ನಮಃ ಹವನೀಯಾಯ ಮಹಾವೇಘ್ಯೇ ನಮೋ ನಮಃ ಕಾಂಡದ್ವಯೋಪಪಾದ್ಯಾಯ ಕರ್ಮ.
ಸಂಕಲ್ಪಪೂರ್ವಕ ಶ್ರೀ ವೇದೋಕ್ತ ಪ್ರಕಾರೇಣ ಆಚರಿತಮಾನ ಶಿವರಾತ್ರಿ ಮಹೋತ್ಸವಾಂಗತ್ವೇನ ದಕ್ಷಿಣಾಗ್ನಯೇ ನಮಃ ಹವನೀಯಾಯ ಮಹಾವೇಘ್ಯೇ ನಮೋ ನಮಃ ಕಾಂಡದ್ವಯೋಪಪಾದ್ಯಾಯ ಕರ್ಮ.
ಸಂಕಲ್ಪಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯಸ್ಯ ತಂತುಮಯಾ ದೇವ ಬಲಿಭೇನ ಸನಸ್ತುಮೆ ಅನೇನ ಮಾಧ್ಯಾಹ್ನಿಕ ಪೂಜಾ ವಿಧಾನೇನ ಭಗವಾನ್ ಸರ್ವಾತ್ಮಕಾಚ ಸರ್ವಂ ಉಮಾಮಹೇಶ್ವರ ಸ್ವಾಮಿ ದೇವತಾ ಸುಪ್ರೀತಾ ಸುಪ್ರಸನ್ನ ವರದಾ ಭವಂತು.
मनोवाञ्छितकार्यफलसिद्धिरस्तु तदास्तु. अस्य देवदेवस्य भगवतो सदाशिवस्य अध्यात्मिक श्री महावृक्षशतवशाचापुर्यामादि पूजापूर्वकेण रुद्रहोमस्य परिपूर्ण दिव्यानुग्रहेण यजमानस्य सकलकार्य निर्विघ्न भूयास्तामिति अत्र भवन्तो महान्तो निगृह्णन्तो. अस्य देवदेवस्य भगवतो ईशानतत्पुरुष.
ಸರ್, ನಾವು ಒಂದು ಎರಡು ವರ್ಷದಿಂದ ಬರ್ತಾ ಇದ್ದೀರಿ. ಇಲ್ಲಿ ಬಂದಾಗಿಂದ ನಮ್ಗೆ ಒಳ್ಳೇದಾಗಿದೆ. ಬರ್ತೀರಿ, ನಾವು ಕಾಯಿ ಕಟ್ತೀರಿ, ನಾವು ಆ ಅಮ್ಮನ ಬೇಡ್ಕೊಂತೀರಿ, ಎಲ್ಲ ಕೆಲಸ ಆಗ್ತಾ ಇದೆ. ನಮಗೇನು ಇದೇನಾಗಿಲ್ಲ.
ನಿಮ್ಗೆ ಹೆಂಗೆ ಗೊತ್ತಾಯ್ತು ಸರ್ ಇದು?
ನಂಬಿದೆಲ್ಲ ಒಳ್ಳೇದಾಗುತ್ತೆ ನಮಗೆ. ನಮಗೂ ಇದೇ ತರ ಬೇರೆಯವ್ರು ಹೇಳಿದ್ದಕ್ಕೆ ಬಂದಿದ್ದು. ನಾವು ಪಕ್ಕದಲ್ಲೇ ಇದ್ದು ಗೊತ್ತಾಗಿಲ್ಲ, ಬೇರೆಯವ್ರು ಹೇಳಿದ್ ಬಂದಿದ್ದು.
ನಮಗೆ ಗೊತ್ತಾಗಿದೆ, ಇನ್ನೊಬ್ರ ಮುಖಾಂತರದಿಂದ ನಮಗೆ ಗೊತ್ತಾಯ್ತು. ಗೊತ್ತಾಗಿ ನಾವು ಇಲ್ಲಿಗೆ ಬಂದ್ರಿ, ನಮ್ಗೆ ತುಂಬ ಒಳ್ಳೇದಾಯ್ತು. ನಾವು ವಾರ ವಾರ ಬರ್ತಾ ಇದೀರಿ. ನಮ್ಗೆ ಯಾವಾಗ ಲೀವ್ ಇರುತ್ತೋ ವಾರದಲ್ಲಿ ಕಂಪಲ್ಸರಿ ವಾರ ವಾರ ಬಂದು ಬಂದು ದರ್ಶನ ಮಾಡ್ಕೊಂಡು.
ವಾರಕ್ಕೆ ಒಂದ್ಸಲಿ ಬಂದೇ ಬರ್ತೀವಿ, ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿ ಬಂದು ಹೋದ್ರೆ ನಮಗೇನು ನಮ್ಮ ಒಳ್ಳೇದಾಗುತ್ತೆ ಅಂತ ಬರ್ತೀವಿ. ಒಳ್ಳೇದಾಗಿದೆ, ಅದಕ್ಕೆ ಬರ್ತೀವಿ ಅಷ್ಟೇ.
ಓಕೆ, ಹೇಳಿ ಮೇಡಮ್, ಯಾವಾಗಿಂದ ಬರ್ತಾ ಇದ್ದೀರಾ ದೇವಸ್ಥಾನಕ್ಕೆ?
ನಾನು ಆಯಿತು ಒಂದು ಪಾಸ್ಟ್ ಒಂದು ಸಿಕ್ಸ್ ಮಂತಿಂದ ಬರ್ತಾ ಇದ್ದೀನಿ ಸರ್ ಇಲ್ಲಿಗೆ. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಇಲ್ಲಿ ಏನು ನಡೀತೆ, ಏನಾಗುತ್ತೆ, ಲೈಕ್ ಅನ್ಕೊಂಡಿರೋದಾಗುತ್ತೆ ಅಂತ ಎಲ್ಲ ಗೊತ್ತಿರಲಿಲ್ಲ. ಇನ್ಸ್ಟಾ ಸ್ಕ್ರೋಲ್ ಮಾಡ್ತಾ ಮಾಡ್ತಾ, ಯಾವಾಗ ಜಾಸ್ತಿ ಸ್ಕ್ರೋಲ್ ಮಾಡ್ತಾ ಮಾಡ್ತಾ ಅದೇ ಬರ್ತಾಯಿತ್ತು. ಸರಿ ಆಯಿತು, ಒಂದ್ಸಲ ಹೋಗಿ ವಿಸಿಟ್ ಮಾಡೋಣ ಅಂದ್ಕೊಂಡು ಬಂದೆ ದೇವಸ್ಥಾನಕ್ಕೆ. ಫಸ್ಟ್ ಟೈಮ್ ಬಂದಾಗ ಎಲ್ಲ ನೋಡ್ಕೊಂಡು ಏನೇನು ಮಾಡ್ತಾರೆ, ಹೆಂಗೆ ಹೆಂಗೆ ಅಂತ. ಸೊ ಹೋಗ್ತಾ ನೆಕ್ಸ್ಟ್ ನೆಕ್ಸ್ಟ್ ಸೆಕೆಂಡ್ ಟೈಮ್ ಬಂದಾಗ ನಾನು ಹರಕೆ ಮಾಡಿಕೊಂಡೆ, ಇದೊಂದು ಆಗ್- ಆಗುತ್ತಾ ಇಲ್ವಾ ನೋಡೋಣ ಅಂದ್ಬಿಟ್ಟು. ನನಗೆ ನಾನು ಅನ್ಕೊಂಡಿದ್ದು ಸಿ ನಾನು ಆರು ವಾರ ಬಂದು ಕಾಯಿ ಕಟ್ಟಿದ್ಮೇಲೆ ನನಗೆ ಅದು ರಿಸಲ್ಟ್ ಗೊತ್ತಾಯಿತು, ನೈಂಟಿ ಪರ್ಸೆಂಟ್ ರಿಸಲ್ಟ್ ಗೊತ್ತಾಯಿತು. ಇನ್ನು ಮೂರು ವಾರ ಕಂಪ್ಲೀಟ್ ಮಾಡಿದೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ತು ನನಗೆ. ಇಲ್ಲಿ ಬಂದು ಎಲ್ಲ ಬರೀ ಒಂದೊಂದು ಸುತ್ತು ಸುತ್ತೋದು, ಬರೀ ಒಂದೇ ಒಂದು ಗಿಡ ಆ, ರೆಂಬೆ ಇರುತ್ತಲ್ಲ ಅದನ್ನ ಸುತ್ತೋದು, ಹಂಗೆಲ್ಲ ಮಾಡ್ತಾರೆ. ಮಾಡ್ಕೊಂಡು ಆಮೇಲೆ ಅನ್ ಅಂತ ಹೇಳ್ತಾರೆ, ನಾವು ಅನ್ಕೊಂಡಿದ್ದೇನೂ ಆಗಿಲ್ಲ, ನಂಬೋದು ವೇಸ್ಟ್ ಅಂತ. ಬಟ್ ಇದು ಜೋಡಿ ಆಲದ ಮರ ಅಂದಮೇಲೆ ಒಂಬತ್ತು ರೌಂಡು, ಒಂಬತ್ತು ದೇವ್ರುಗಳಿರುತ್ತೆ. ಅದಕ್ಕೆ ಒಂದೊಂದು ವಾರ ಒಂದೊಂದು ವಾರ ಅಂದ್ಬಿಟ್ಟು ಒಂಬತ್ತು ವಾರ ಇಲ್ಲಿ ಕಾಯಿ ಕಟ್ಟಬೇಕು ಅಂತ ಹೇಳ್ತಾರೆ. ಕರೆಕ್ಟಾಗಿ ಫುಲ್ ಜೋಡಿ ಆಲದ ಮರ ಸುತ್ತ ಸುತ್ತಿದ್ರೇನೆ ನಾವು ಅನ್ಕೊಂಡಿರೋದಾಗುತ್ತೆ.
ಇವಾಗ ರೀಸೆಂಟಾಗಿ ಗೊತ್ತಾಗಿದ್ದು, ನನ್ನ ಫ್ರೆಂಡ್ಸ್ ಎಲ್ಲ ಸಜೆಸ್ಟ್ ಮಾಡಿದ್ರು ತುಂಬ ಪವರ್ಫುಲ್ಲು ಅಂತ, ಅದಕ್ಕೆ ಹಾಗಾಗಿ ಬರ್ತಾ ಇದ್ದೀನಿ.
ನೀವು ಹರಕೆನ ಕಟ್ಕೊಂಡಿದ್ದೀರಾ?
ಹೌದು ಬ್ರೋ, ಕಟ್ಕೊಂಡಿದ್ದೀನಿ. ಅಂದರೆ ಒಂದು ಒಳ್ಳೆ ಇವಾಗ ಕೆಲಸ ಮಾಡ್ತಾ ಇದ್ದೀನಿ ಪ್ರೆಸೆಂಟಾಗಿ, ಒಂದು ಇನ್ನೂ ಅದಕ್ಕಿಂತ ಮೇಲೆ ಪೋಸ್ಟ್ ಸಿಗಲಿ ಅಂತ ಕೇಳ್ಕೊಂಡಿದ್ದೀನಿ.
మాకు పెండ్లి అయి పదేళ్ళు అయింది. ఇతకొచ్చి తొమ్మిది కాయలు కట్టింది, దానికి బిడ్డ అయింది. హాస్పిటల్కి పోతే బిడ్డ బతికేలేదండ్రి. మళ్ళీ వచ్చి ముక్కు అంటే పాదాలతో పెడతామంటే బిడ్డ బతికింది. బతుకుతా అట్లే ఇతకొచ్చింది.
ఎప్పుడు
ಯಾವ ಸರ್ మీದು?
చింతామణి.
చింతామణి. ఎంత?
ఎప్పటి నుంచి వస్తున్నారు?
తొమ్మిది తొమ్మిది వారాలు వచ్చింటుంది.
మ్మ్.
తొమ్మిదో వారము నిలిచింది ప్రెగ్నెంట్.
ಅವರಿಗೆ ನೂರಕ್ಕೆ ಒಂದು ಲಕ್ಷ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಈ ಒಂದು ಕ್ಷೇತ್ರದಲ್ಲಿ ಆ ಒಂದು ವಾರಾಹಿ ಯಾಗ ಸಹಿತ ಪ್ರತಿ ಪೌರ್ಣಮಿ ದಿನ ಸಂಜೆ ನಾಲ್ಕು ಗಂಟೆಗೆ ನಡೀತದೆ. ಈ ಒಂದು ವಾರಾಹಿ ಯಾಗದಲ್ಲಿ ಸಿಗುವಂಥ ಫಲಗಳೇನಪ್ಪ ಅಂದರೆ ಭೂಮಿ ಭೂಮಿ ವಿಚಾರಗಳು, ಕೋರ್ಟು ಕಚೇರಿ ವಿಚಾರಗಳು, ಹಾಗೂ ಮನೆ ಕಟ್ಟಂಥ ವಿಚಾರ. ಎಷ್ಟೇ ದುಡ್ಡಿದ್ರು ಸಹಿತ ಮನೆ ಕಟ್ಟೋಕ್ಕಾಗಲ್ಲ. ಹಾಗೂ ಈ ಒಂದು ಒಳ್ಳೆ ಉನ್ನತಿ ಸ್ಥಾನಕ್ಕೆ ಬರಬೇಕು, ವಿದ್ಯಾಭ್ಯಾಸದಲ್ಲಿ ಒಂದು ಉನ್ನತಿ ಉನ್ನತಿ ಮಟ್ಟಕ್ಕೆ ಬರಬೇಕು, ಬಿಸ್ನೆಸ್ಸಲ್ಲಿ ಬೆಳಿಬೇಕು, ರಾಜಕೀಯದಲ್ಲಿ ಒಂದು ರಾಜ್ಯಾಧಿಕಾರ ಸಿಗಬೇಕು ಅನ್ನೋಂಥ ಉದ್ದೇಶ ಇರುತ್ತರೋ ಈ ವಾರಾಹಿ ಯಾಗವನ್ನು ಮಾಡ ಮಾಡೋಂಥದ್ದು. ಇಲ್ಲಿ ಪ್ರತಿ ಒಂದು ಸಹಿತ ನಮ್ಮ ಸನಾತನ ಧರ್ಮನ ಅಳವಡನೆ ಮಾಡಿಕೊಂಡು ನಮ್ಮ ನಮ್ಮ ಒಂದು ಪೂರ್ವ ಕಾಲದಲ್ಲಿ ಏನು ನಡೀತಾ ಇತ್ತು ಆ ಪದ್ಧತಿಗಳನ್ನೇ ಪಾಲನೆ ಮಾಡ್ಕೊಂಡು ಮಾಡ್ತಾರಂಥದ್ದು. ಇಲ್ಲಿ ಕಾಲಿಟ್ಟರೆ ಅವರ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಆ ತಾಯಿಯ ತಾಯಿ ಒಂದು ಸ ಆ ತಾಯಿ ಒಂದು ಸೇವೆ ಮಾಡಿದ್ರೆ ಹಂಡ್ರೆಡ್ಗೆ ಅಂದ್ರೆ ಒಂದು ಸಾವಿರಗೆ ಒಂದು ಲಕ್ಷ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ನಂಬಿಕೆ ಬೇಕು, ಏನೇ ಮಾಡಲಿ ನಂಬಿಕೆ ಬೇಕು. ಹಾಗೂ ಪ್ರತಿ ದಿನ ಇಲ್ಲಿ ನಿತ್ಯ ಅನ್ನ ದಾಸೋಹ, ಎಷ್ಟೇ ಲಕ್ಷ ಜನ ಬಂದರೂ ದಾಸೋಹ ಇರುತ್ತೆ. ಅವರು ಎಷ್ಟೊತ್ತಲ್ಲಿ ಬಂದರೂ ಊಟ ಸಿಗುತ್ತೆ. ಆ ತಾಯಿಯ ಒಂದು ಅನುಗ್ರಹ, ಅವಳ ಒಂದು ಆಶೀರ್ವಾದದಿಂದ ಇಲ್ಲಿ ಬಂದವರಿಗೆ ಹೊಟ್ಟೆ ತುಂಬ ಆ ಪರಮೇಶ್ವರಿಯ ಅನುಗ್ರಹದಿಂದ ಅನ್ನದ ಅನ್ನ ದಾಸೋಹ ಇರುತ್ತೆ. ಹಾಗೂ ನೀವು ನೋಡ್ತಾ ಇರ್ಬೋದು, ಇದು ಇದೇನಪ್ಪ ವಿಗ್ರಹ ನರಸಿಂಹಸ್ವಾಮಿನ ಅಂತ ಕೇಳ್ಬೋದು ನೀವು. ಅಲ್ಲ, ತಾಯಿ ಮಹಾಪ್ರತ್ಯಂಗಿರಾದೇವಿ. ಪ್ರತ್ಯಂಗಿರಾದೇವಿ ಅಂದರೆ ಕಲಿಯುಗದ ಅಧಿದೇವತೆಗಳು. ಈ ತಾಯಿಯ ಒಂದು ಆರಾಧನೆ, ಈ ತಾಯಿಯ ಒಂದು ಉಪಾಸನೆ ಮಾಡೋಂಥವ್ರಿಗೆ ಈ ಪ್ರಪಂಚದಲ್ಲಿ ಅಪಜಯ ಅನ್ನೋದು ಅವ್ರ ಕಾದನ್ನು ಕಿವಿಯಲ್ಲಿ ಸಹಿತ ಕೇಳೋಕ್ಕಾಗಲ್ಲ. ಅಂತಹ ಒಂದು ಅದ್ಭುತವಾದಂಥ ಶಕ್ತಿ ದೇವತೆ ತಾಯಿ. ಈ ತಾಯಿಯ ಒಂದು ವಿಶ್ವರೂಪನ ಇದು ಏನು ಕಾಣಿಸ್ತಾ ಇತ್ತೋ ಇದೇ ಥರ ಅಲ್ಲಿ ಮಾಡ್ತಾ ಇರೋಂಥದ್ದು. ಇನ್ನೂರ ಐವತ್ತೆರಡು ಅಡಿ ಇನ್ನೂರ ಐವತ್ತೆರಡು ಅಡಿ ಈ ಒಂದು ತಾಯಿಯ ಒಂದು ವಿಶ್ವರೂಪನ ಲೋಕಾರ್ಪಣೆ ಮಾಡಬೇಕು ಅಂತೇಳಿ ಸಂಕಲ್ಪ. ಈ ತಾಯಿ ಲೋಕಾರ್ಪಣೆ ಇನ್ನೆರಡು ವರ್ಷಕ್ಕೆ ಮಾಡ್ಬೇಕಂತ ಸಂಕಲ್ಪ ಹೊತ್ಕೊಂಡಿದ್ರೆ, ಇದು ಲೋಕಾರ್ಪಣೆ ಆದ್ ಆಗ್ಬಿಟ್ರೆ ಪ್ರಪಂಚದಲ್ಲೇ, ಇಡೀ ಪ್ರಪಂಚದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ ಆಧ್ಯಾತ್ಮಿಕದಲ್ಲಿ. ಇಡೀ ದೇಶಕ್ಕೆ ನಮ್ಮ ಕರ್ನಾಟಕ ಅನ್ನೋದು ಒಂದು ಕಳಶದ ಮಾದರಿ ನಿಂತ್ಕೊಳ್ತದೆ. ಇವಾಗ ಒಂದು ದೇವಾಲಯದಲ್ಲಿ ಗರ್ಭಗುಡಿ ಮೇಲೆ ಒಂದು ಕಳಶ ಯಾವ ಥರ ಪ್ರತಿಷ್ಠಾಪನೆ ಇರುತ್ತೋ, ಇಡೀ ದೇಶಕ್ಕೆ ನಮ್ಮ ಕರ್ನಾಟಕ ಒಂದು ಕಳಶದ ಮಾದರಿ ನಿಂತ್ಕೊಳ್ತದೆ. ಅಂತಹ ಒಂದು ಅದ್ಭುತವಾದಂಥ ತಾಯಿಯ ಒಂದು ವಿಶ್ವರೂಪ ಇದು. ಇಲ್ಲಿ ಇಲ್ಲಿ ಒಂದು ಇಂಚಿಗೆ ಇಷ್ಟು ಅಡಿ ಅಂತ ಇರುತ್ತೆ. ಈಗ ಏನು ಕಾಣಿಸ್ತಾ ಐತೆ ಈ ಸಿಂಹ ಬಂದ್ಬಿಟ್ಟು ನಿಮ್ಮ ಕಣ್ಣಿಗೆ ಒಂದು ಐದು ಅಡಿ ಇರುತ್ತೆ ಇದು ಅಷ್ಟೇ. ಇದು ಅಲ್ಲಿ ನೂರ ಎಪ್ಪತ್ತೈದು ಅಡಿ ಬರುತ್ತೆ ಇದು ಅಡ್ಡಗಲ. ನೂರ ಐವತ್ತ ಒಂದು ಅಡಿ ಹೈಟ್ ಬರುತ್ತೆ ಸಿಂಹ. ತಾಯಿಯ ಒಂದು ಹೆಬ್ಬೆರಳಿಂದ ನಾಗಾಭರಣ ತನಕ ನೂ ಇನ್ನೂರ ಐವತ್ತೆರಡು ಅಡಿ ಬರುತ್ತೆ ತಾಯಿಯ ಒಂದು ವಿಗ್ರಹ. ಈ ತಾಯಿ ಒಂದು ನಾಲಿಗೆ ಬರುತ್ತೆ ಹದಿನೆಂಟು ಅಡಿ. ಇದು ಊಹೆಗೆ ಮೀರಿದಿರೋಂಥದ್ದು. ಇಂಥ ಒಂದು ಮಹತ್ ಕಾರ್ಯಕ್ಕೆ ಪ್ರತಿಯೊಬ್ಬರು ಸಹಿತ ಪ್ರತಿಯೊಬ್ಬರು ಸಹಿತ ತಮ್ಮ ಕೈಲಾದಷ್ಟು ತನು ಮನ ಧನ ನಿಮಗೆ ಮನಸ್ಫೂರ್ತಿಯಾಗಿ ಒಂದು ಇಟ್ಟಿಗೆ ತಂದು ಕೊಟ್ಟರು ತಗೊಳ್ತೀರಿ. ಇಲ್ಲಿ ಒಂದು ಸ್ಕ್ವೇರ್ ಫೀಟ್ಗೆ ಸಾವಿರದ ಎಂಟುನೂರು ರೂಪಾಯಿ ಖರ್ಚಾಗುತ್ತೆ. ನೀವು ಸ್ಕ್ವೇರ್ ಫೀಟ್ ಕೊಟ್ಟರು ಸರಿನೇ, ಇಲ್ಲ ನೀವು ಇಲ್ಲ ನಮಗೆ ಶಕ್ತಿ ನೂರು ರೂಪಾಯಿ ಕೊಡ್ತೀರಪ್ಪ, ನೂರು ರೂಪಾಯಿ ತಂದು ಕೊಡಿ. ಪ್ರತಿ ಒಂದು ಸಹಿತ ಇಲ್ಲಿ ನಡೆಯುವಂಥ ಒಂದು ಮಹತ್ ಕಾರ್ಯದಲ್ಲಿ ಪ್ರತಿಯೊಬ್ಬರು ಸಹಿತ ಅವ್ರ ಕೈ ಜೋಡಿಸಿ ಇಡೀ ವಿಶ್ವದಲ್ಲೇ ನಮ್ಮ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ. ಇದು ನಮ್ಮ ಕನ್ನಡಿಗರಿಗೆ ಹೆಮ್ಮೆ ಕೊಡುವಂಥ ವಿಚಾರ. ನಮ್ಮ ಕರ್ನಾಟಕದಲ್ಲಿ ಒಂದು ಶಕ್ತಿಪೀಠ ನಿರ್ಮಾಣ ಮಾಡ್ತಾ ಇದ್ದೀರಿ, ಪ್ರತಿಯೊಬ್ಬರು ಸಹಿತ ಕೈ ಜೋಡಿಸಿ ಅವಳ ಅನುಗ್ರಹ ಆಶೀರ್ವಾದ ನಿಮಗೂ ನಿಮ್ಮ ಕುಟುಂಬಕ್ಕೂ ಈ ಭೂಮಿ ಇರೋ ತನಕ ಅವಳ ಆಶೀರ್ವಾದ ನಿಮಗೆ ಸಿಗುತ್ತೆ. ತಾಯಿ ಭಗವ ಭಗವಂತನಿಗೆ ಮಾಡಿರೋಂಥದ್ದು ಎಲ್ಲೂ ಹೋಗಲ್ಲ, ಒಂದು ಫಿಕ್ಸೆಡ್ ಡಿಪಾಸಿಟ್ ಥರ. ನೀವು ಭಗವಂತನಿಗೆ ಒಂದು ಒಂದು ರೂಪಾಯಿ ಖರ್ಚು ಮಾಡಿದ್ರೆ ಭಗವಂತ ಅದನ್ನು ನಮಗೆ ಲಕ್ಷ ರೂಪಾಯಿ ರೂಪದಲ್ಲಿ ಯಾವುದೋ ಒಂದು ಮೂರು ರೂಪದಲ್ಲಿ ನಮ್ಗೆ ಕೊಟ್ಟಿರ್ತಾನೆ. ನೀವು ಎಲ್ಲೆಲ್ಲೋ ಎಷ್ಟೆಷ್ಟೋ ಖರ್ಚು ಮಾಡ್ತೀರಾ, ಏನೇನೋ ಮಾಡ್ತೀರಾ. ಈ ಒಂದು ತಾಯಿಯ ಒಂದು ವಿಶ್ವರೂಪಕ್ಕೆ ತಮ್ಮದು ಸಹಿತ ಒಂದು ಕೈ ಜೋಡಿಸಿ ಆ ತಾಯಿಯ ಒಂದು ವಿಶ್ವರೂಪದಲ್ಲಿ ನೀವು ಒಂದು ಅಣು ಮಾತ್ರವಾಗಿ ಕುತ್ಕೊಳ್ಳಿ, ಒಂದು ಅಣು. ಇಲ್ಲಿ ನೀವು ಇದಕ್ಕೆಲ್ಲ ನಿಮ್ಮನ್ನು ಕೊಡುವಂತ ಯಾರು ಕೇಳಲ್ಲ, ಕೇಳೋದಕ್ಕಾಗೋದು ಇಲ್ಲ. ಇದರಲ್ಲಿ ನಮ್ಮದು ಅಣು ಒಂದು ಅಣು ಅಣುವಾಗಿ ಕುತ್ಕೊಳ್ಳೋಣ.
ಒಂದು ತಾಯಿ ಮಗುಗೆ ಜನ್ಮ ಕೊಡ್ತಾಳೆ. ಅಂಥ ಒಂದು ತಾಯಿಗೆ ನಾವು ರೂಪ ಕೊಡ್ತಾ ಇದ್ದೀರಂದ್ರೆ ನಮ್ಮಂಥ ಪುಣ್ಯವಂತರು ಈ ಭೂಮಿಯಲ್ಲಿ ಯಾರು ಇರೋದಕ್ಕೆ ಸಾಧ್ಯವಿಲ್ಲ. ಅಂಥ ಒಂದು ಸದಾವಕಾಶ ನಮಗೆ ಸಿಕ್ಕೈತೆ. ಪ್ರತಿಯೊಬ್ಬರು ನಿಮ್ಮ ಕೈಲಾದಷ್ಟು ಸೇವೆ, ಒಂದು ಇಟ್ಕೆ ತಂದು ಕೊಟ್ಟರೆ ಸಹಿತ ಕೈ ಚಾಚಿ ಇಸ್ಕೊಳ್ತೀರಿ. ನಿಮ್ಮದು ಒಂದು ಸೇವೆ ಇರಲಿ. ಒಂದು ಸಾರಿ ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ಫಸ್ಟು ಆ ತಾಯಿಯ ಒಂದು ಆಶೀರ್ವಾದ ಪಡೀರಿ. ನಿಮ್ಮ ಮನಸ್ಸು ತೃಪ್ತಿ ಆದರೆ ಆ ತಾಯಿಯ ಒಂದು ಸೇವೆಯಲ್ಲಿ ನೀವು ಭಾಗಿರಾಗಿ. ಪ್ರತಿಯೊಬ್ಬರ ಹತ್ರ ಕೇಳೋದು ಒಂದೇ, ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ಆ ತಾಯಿ ಒಂದು ವಿಶ್ವರೂಪದಲ್ಲಿ ನಿಮ್ಮದು ಒಂದು ಸೇವೆ ಇರಲಿ.